ಒಂದು ಕಾಲದಲ್ಲಿ ಮೊಟ್ಟೆ ವ್ಯಾಪಾರ ಮಾಡ್ತಾ ಇದ್ದ ಅತ್ತೆ ಸೊಸೆ ಅದರಲ್ಲಿ ಲಾಭ ಸಿಗ್ತಾ ಇಲ್ಲ ಅಂತ ಮೊಟ್ಟೆ ದೋಸೆ ಮಾಡಿ ಮಾರ್ತಾ ಇದ್ರು. ಸೊಸೆಯಾದ ರಮ್ಯಾ ಯಾವುದೇ ಆದ್ರೂ ರುಚಿಯಾಗಿನೇ ಮಾಡ್ತಾಳೆ. ಅದರಿಂದ ಈ ದೋಸೆ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಒಂದು ದಿನ ವ್ಯಾಪಾರವನ್ನು ಮುಗಿಸಿ ಅತ್ತೆ ಸೊಸೆ ಇಬ್ರು ಮನೆಗೆ ಹೋಗ್ತಾ ಇದ್ರು. ಅತ್ತೆ, ದೇವರ ದಯೆಯಿಂದ ನಮ್ಮ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇದೆ ಅಲ್ವಾ? ಅದು ಯಾಕೇನೆ ಇಷ್ಟು ಬೇಜಾರಲ್ಲಿ ಹೇಳ್ತಿದೀಯಾ? ಸಂತೋಷವಾಗಿ ಹೇಳು. ಅದಲ್ಲ ಅತ್ತೆ, ನಾನು ಏನ್ ಹೇಳಕ್ ಬರ್ತಿದ್ದೀನಿ ಅಂದ್ರೆ ನಮ್ಮ ವ್ಯಾಪಾರ ದಿನದಿಂದ ದಿನಕ್ಕೆ ಚೆನ್ನಾಗ್ ನಡೀತಿದೆ. ನಾಳೆಯಿಂದ ದೋಸೆಗೆ ಹಿಟ್ಟು ಮೊಟ್ಟೆ ಎಲ್ಲ ಜಾಸ್ತಿ ತಗೋಬೇಕು. ಸರಿ ಸರಿ, ಹಾಗೇನೆ ಮಾಡೋಣ. ತುಂಬಾ ಜನ ಕೊನೆಗೆ ಬಂದು ಏನೂ ಇಲ್ಲ ಅಂತ ವಾಪಸ್ ಹೋಗ್ತಿದ್ದಾರೆ. ನಾಳೆಯಿಂದ ಸ್ವಲ್ಪ ಜಾಸ್ತಿನೇ ಮಾಡೋಣ. ಹಾಗೆ ಹೇಳಿ ಮನೆಗೆ ಹೋದ್ರು. ಮರುದಿನ ಬೆಳಿಗ್ಗೆ ದೋಸೆ ಅಂಗಡಿಗೆ ಬಂದು ದೋಸೆನ ಮಾಡ್ತಾ ಇದ್ರು. ಆಗ ಅವರ ಅಂಗಡಿಗೆ ಬರುವಂತಹ ಶಾಂಬಯ್ಯ ದೋಸೆಯನ್ನು ತಿಂದು ಹೀಗೆ ಹೇಳಿದ್ರು. ಇಲ್ಲಿ ನೋಡಿ ಅತ್ತೆ ಸೊಸೆ, ನಾನು ನಿಮ್ನ ಹೊಗಳ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ಬೇಡಿ. ತಿರುಪತಿ ಲಡ್ಡು ಎಷ್ಟು ಫೇಮಸ್ಸೋ ಹಾಗೆ ನಿಮ್ಮ ಮೊಟ್ಟೆ ದೋಸೆ ತುಂಬಾನೇ ಫೇಮಸ್ಸು. ನಾನು ಎಷ್ಟೋ ಸ್ಥಳಕ್ಕೆ ಹೋಗಿದ್ದೀನಿ, ಆದ್ರೆ ಈ ರೀತಿ ಮೊಟ್ಟೆ ದೋಸೆನ ತಿಂದಿಲ್ಲ. ಹಬ್ಬಬ್ಬ, ಅದ್ರಲ್ಲೂ ನೀವು ಮಾಡುವಂತಹ ಚಟ್ನಿ ಹಾಗೇನೆ ಬಾಚ್ಕೊಂಡ್ ತಿನ್ಬೇಕು ಅನ್ಸುತ್ತೆ. ನಿಮ್ ದೋಸೆನ ತಿನ್ನದಿದ್ರೆ ನನಗೆ ದಿನನೇ ಕಳಿಯೋದಿಲ್ಲ. ನಿಮ್ಮಂತಹ ಜನರಿಂದನೇ ನಮ್ಮ ವ್ಯಾಪಾರ ಇಷ್ಟು ಚೆನ್ನಾಗಿ ನಡೀತಾ ಇರೋದು. ಒಳ್ಳೆ ವ್ಯಾಪಾರ ಆಗ್ಲಿ ಅಂತಾನೆ ಕ್ವಾಲಿಟಿಯಾಗಿ ಕೊಡ್ತಾ ಇರೋದು. ಏನ್ ಬೇಕಾದ್ರೂ ಹೇಳಿ, ನೀವು ಮಾಡುವಂತಹ ದೋಸೆ ತುಂಬಾ ಚೆನ್ನಾಗಿದೆ, ತಗೊಳ್ಳಿ ದುಡ್ಡು. ಹೀಗೆ ತಿಂದ ದೋಸೆಗೆ ಹಣವನ್ನು ಕೊಟ್ಟು ಅಲ್ಲಿಂದ ಹೋದ್ರು. ಆ ಅಂಗಡಿಗೆ ಬರುವ ಎಲ್ಲಾ ಜನರು ದೋಸೆ ಚೆನ್ನಾಗಿದೆ ಅಂತ ಹೊಗಳ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ದಿನ ಚಟ್ನಿ ಖಾಲಿಯಾಯಿತು. ಅದನ್ನು ನೋಡಿದ ಅತ್ತೆ, ಅಯ್ಯಯ್ಯೋ ಚಟ್ನಿ ಖಾಲಿ ಆಯ್ತಲ್ಲ, ಕಸ್ಟಮರ್ ಎಲ್ಲ ಬರ್ತಾ ಇದ್ದಾರೆ, ಸರಿ ಸ್ವಲ್ಪ ನೀರ್ನ ಮಿಕ್ಸ್ ಮಾಡೋಣ. ಹಾಗೆ ಹೇಳಿ ನೀರ್ ತಂದು ಚಟ್ನಿಯಲ್ಲಿ ಮಿಕ್ಸ್ ಮಾಡ್ಲು ನೋಡಿದ್ರು. ಅದನ್ನು ನೋಡಿದ ರಮ್ಯಾ ತಕ್ಷಣ ಅವರ ಅತ್ತೆಯನ್ನು ತಡೆದು, ಅತ್ತೆ ಯಾಕೆ ಚಟ್ನಿಯಲ್ಲಿ ನೀರ್ನ ಬೆರೆಸ್ತಾ ಇದ್ದೀರಾ? ಇನ್ನು ತುಂಬಾ ಕಸ್ಟಮರ್ ಬರ್ತಾ ಇದ್ದಾರಮ್ಮ, ಅದಕ್ಕೆ ಚಟ್ನಿ ಸಾಕಾಗಲ್ಲ ಅಂತ ನೀರ್ನ ಮಿಕ್ಸ್ ಮಾಡ್ತಿದ್ದೀನಿ. ಚಟ್ನಿ ಖಾಲಿ ಆದ್ರೆ ಚಟ್ನಿ ಇಲ್ಲ ಅಂತೇಳಿ ಕಸ್ಟಮರ್ನ ವಾಪಸ್ ಕಳ್ಸೋಣ. ಅದಕ್ಕೋಸ್ಕರ ನಾವು ಹೀಗೆ ಚಟ್ನಿಯಲ್ಲಿ ನೀರ್ ಮಿಕ್ಸ್ ಮಾಡೋದು ತಪ್ಪಲ್ವತ್ತೆ? ಇಷ್ಟು ಜನ ನಮ್ಮ ಅಂಗಡಿಗೆ ಬರುವ ಕಾರಣನೇ ನಮ್ಮಲ್ಲಿರುವ ನಿಯತ್ತೆ. ಹಾಗಿರುವಾಗ ನಾವೀಗೆ ಮಾಡ್ಬಾರ್ದು ಅತ್ತೆ. ಹೀಗೆ ಮಾತಾಡ್ತಿರುವಾಗ ಅಲ್ಲಿ ಒಬ್ಬ ವ್ಯಕ್ತಿ ಬಂದು, ಎರಡು ಮೊಟ್ಟೆ ದೋಸೆ ಕೊಡಿ. ಕ್ಷಮಿಸಿ, ಚಟ್ನಿ ಸ್ವಲ್ಪನೇ ಇದೆ, ಇಲ್ಲಿ ತಿಂತಾ ಇರೋರಿಗೇನೆ ಸರಿಯಾಗುತ್ತೆ. ಹಾಗೆ ಹೇಳಿ ಅಲ್ಲಿಂದ ಕಳಿಸ್ಬಿಟ್ಲು. ಅದು ಅತ್ತೆಗೆ ಸ್ವಲ್ಪ ಕೂಡ ಇಷ್ಟವಾಗಿಲ್ಲ. ಹೀಗೆ ವ್ಯಾಪಾರವನ್ನು ಮುಗಿಸಿ ಮನೆಗೆ ಇಬ್ರು ಹೋಗ್ತಾ ಇದ್ರು. ಇಲ್ಲಿ ನೋಡಮ್ಮ, ಹೀಗೆ ವ್ಯಾಪಾರದಲ್ಲಿ ಇಷ್ಟು ನಿಯತ್ತಾಗಿ ಇರಬಾರ್ದು. ವ್ಯಾಪಾರ ಅಂತ ಹೇಳಿದ್ರೆ ಹಿಂದೆ ಮುಂದೆ ಹಾಗೇ ಆಗುತ್ತೆ. ಹೀಗೆ ಏನಾದ್ರೂ ಮಾಡಿದ್ರೇನೆ ಬೇಗ ಶ್ರೀಮಂತರಾಗ್ಬೋದು. ಇವಾಗ ನಾವು ತುಂಬಾ ಸಂತೋಷವಾಗಿ ತಾನೇ ಅತ್ತೆ ಇದ್ದೀವಿ. ಇವಾಗ ನಾವು ಬೇಡದೇ ಇರೋದು ಯಾಕೆ ಮಾಡ್ಬೇಕು? ಒಂದು ವಾರದಲ್ಲಿ ಸಂಪಾದನೆ ಮಾಡ್ಬೇಕಾದ ಹಣವನ್ನು ಮೂರೇ ದಿನದಲ್ಲಿ ಸಂಪಾದನೆ ಮಾಡ್ಬೇಕು ಅನ್ನೋದು ಅತಿ ಆಸೆ. ನನಗೆ ಹಾಗೆ ಮಾಡೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ನೀವು ಮಾಡಿದ್ರು ಅದನ್ನ ನಾನು ತಡಿತೀನಿ. ಹೀಗೆ ತೀರ್ಮಾನವಾಗಿ ಹೇಳಿದ್ಲು. ಅದನ್ನು ಕೇಳಿ ಅತ್ತೆ ಏನು ಕೂಡ ಮಾತಾಡ್ಲಿಲ್ಲ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ರಮ್ಯಳಿಗೆ ದಿಢೀರಂತ ಮೈಗೆ ಹುಷಾರಿರ್ಲಿಲ್ಲ. ಅವಳಿಗೆ ಎದ್ದೊಳಕ್ಕೆ ಕೂಡ ಆಗ್ತಿರ್ಲಿಲ್ಲ. ಅತ್ತೆ, ನನಗೆ ಮೈಗೆ ತುಂಬಾ ಹುಷಾರಿಲ್ಲತ್ತೆ, ತುಂಬಾ ಜ್ವರ ಹೊಡಿತಿದೆ. ಒಂದು ವಾರ ನಮ್ಮ ಅಂಗಡಿಗೆ ರಜೆ ಕೊಡೋಣ ಅತ್ತೆ. ಅಯ್ಯಯ್ಯೋ, ಹೇಗಮ್ಮ ಒಂದು ವಾರ ರಜೆ ಕೊಡೋದು? ನಾವು ಬರದಿದ್ರೆ ನಮ್ಮ ಸ್ಥಳದಲ್ಲಿ ಇನ್ನೊಬ್ಬ ವ್ಯಾಪಾರಕ್ಕೆ ಕೂತ್ಕೋತಾನೆ ಅಲ್ವಾ? ಏನಮ್ಮ ಮಾಡೋದು? ನೀನೇನು ಚಿಂತೆ ಮಾಡ್ಬೇಡ, ನಿನಗೆ ಗುಣ ಆಗೋ ತನಕ ಒಂದು ವಾರ ನಾನೇ ಅಂಗಡಿನ ಹೋಗಿ ನೋಡ್ಕೊಳ್ತೀನಿ. ಹೀಗೆ ಅತ್ತೆ ಮನೆಯಿಂದ ಅಂಗಡಿಗೆ ಹೊರಡುವಾಗ ಈ ರೀತಿ ಯೋಚನೆ ಮಾಡ್ಕೊಂಡು ಹೋದ್ಲು. ನಿಯತ್ತು ತುಂಬಾ ಒಳ್ಳೇದು ಅಂತ ನನ್ನ ಸೊಸೆ ಯಾವಾಗ್ಲೂ ಮಾತಾಡ್ತಾ ಇರ್ತಾಳೆ. ಅವಳಿಗೆ ಗೊತ್ತಾಗ್ದೆ ಹೇಗಾದ್ರೂ ಮಾಡಿ ಈ ವಾರ ನಾನು ತುಂಬಾ ಹಣ ಸಂಪಾದನೆ ಮಾಡ್ಬೇಕು. ಹೀಗೆ ಕೋಳಿ ಮಾಂಸದ ಅಂಗಡಿಗೆ ಹೋಗಿ ಹೀಗೆ ಕೇಳಿದ್ರು. ಏನಪ್ಪಾ, ನಿಮ್ ಜೊತೆ ಹಾಳಾಗಿರುವ ಮೊಟ್ಟೆ ಇರುತ್ತೆ ಅಲ್ಲ, ಅದ್ನ ಇಟ್ಟು ಏನ್ ಮಾಡ್ತೀರಾ? ಅದ್ನ ನಾವು ತೆಗ್ದು ಬಿಸಾಡ್ತೀವಿ ಅಮ್ಮ. ಅದ್ನ ನನ್ ಕೈಗೆ ಕೊಡಿಯಪ್ಪ, ನಾನ್ ತಗೊಂಡೋಗಿ ಬಿಸಾಕ್ತೀನಿ. ತಗೊಂಡೋಗಿ ನಮಗೂ ಕೆಲ್ಸ ಕಡಿಮೆ ಆಗುತ್ತೆ. ಹೀಗೆ ಹೇಳಿ ಹಾಳಾಗಿರುವ ಮೊಟ್ಟೆಯನ್ನು ಕೊಟ್ಟ. ಅದನ್ನು ಅತ್ತೆ ಅಂಗಡಿಗೆ ತಗೊಂಡು ಹೋದ್ರು. ಆ ನಂತರ ಅಂಗಡಿಯಲ್ಲಿ ಚಟ್ನಿಗೆ ತುಂಬಾ ನೀರನ್ನು ಮಿಕ್ಸ್ ಮಾಡಿದ್ರು. ಹಿಟ್ಟಲ್ಲಿ ಕೂಡ ನೀರನ್ನು ಬೆರೆಸಿದ್ರು. ಅದಕ್ಕೆ ಮೇಲೆ ಹಾಳಾಗಿರುವ ಮೊಟ್ಟೆ ಬೇರೆ. ಅಯ್ಯೋ, ತುಂಬಾ ಹಾಳಾಗಿರುವ ಮೊಟ್ಟೆ ಹಾಕಿದ್ರೆ ಮತ್ತೆ ಅಷ್ಟೇ, ಸ್ವಲ್ಪ ನೋಡಿ ಹಾಕ್ಬೇಕು. ಹೀಗೆ ಮೊಟ್ಟೆಯನ್ನು ಪರೀಕ್ಷಿಸಿ ದೋಸೆ ಮೇಲೆ ಹಾಕ್ತಾ ಬರ್ತಿದ್ರು. ತುಂಬಾ ಜನಕ್ಕೆ ಆ ಅಂಗಡಿ ಮೇಲೆ ಇರುವ ನಂಬಿಕೆಯಿಂದ ದೋಸೆಯನ್ನು ತಿಂತಾ ಇದ್ರು. ಅತ್ತೆ ಅತಿ ಆಸೆಯಿಂದ ಮಾಡಿರುವ ಕೆಲಸದಿಂದ ಅವರಿಗೆ ಲಾಭ ಕೂಡ ಜಾಸ್ತಿ ಬಂತು. ಆದರೆ ಮರುದಿನದಿಂದ ವ್ಯಾಪಾರ ಕಡಿಮೆ ಆಗ್ಲಿಕ್ಕೆ ಆರಂಭಿಸಿತು. ಹೀಗೆ ಐದು ದಿನಗಳು ಕಳೆಯಿತು. ಸೊಸೆ ಕೂಡ ಗುಣವಾದಳು. ಅತ್ತೆ, ನನಗೆ ಆರೋಗ್ಯ ಸರಿಯಾಯ್ತು, ಇವತ್ತಿಂದ ನಾನು ಕೂಡ ಅಂಗಡಿಗೆ ಬರ್ತೀನಿ. ಅದೇನಮ್ಮ, ಡಾಕ್ಟರ್ ಒಂದ್ ವಾರ ರೆಸ್ಟ್ ಮಾಡ್ಬೇಕು ಅಂತ ಹೇಳಿದ್ರು, ಅಷ್ಟರಲ್ಲಿ ಅಂಗಡಿಗೆ ಬರ್ತೀನಿ ಅಂತ ಹೇಳ್ತಿದ್ದೀಯಾ? ಅದೇ ಗುಣ ಆಯ್ತಲ್ಲತ್ತೆ, ಮತ್ತೆ ಹಾಗೆ ಕೂತಿದ್ರೆ ಹೇಗೆ? ಅಯ್ಯೋ, ಹೇಳದ್ ಕೇಳಮ್ಮ, ನಾನೇ ವ್ಯಾಪಾರ ಮಾಡ್ತಾ ಇದ್ದೀನಲ್ಲ, ನೀನು ಎಷ್ಟು ದಿನ ವಿಶ್ರಾಂತಿ ತಗೋಬೇಕೋ ಅಷ್ಟು ದಿನ ಮನೇಲೇ ಇರಮ್ಮ. ವಿಶ್ರಾಂತಿ ಎಲ್ಲ ಯಾಕತ್ತೆ, ನಮ್ಮ ಕೆಲ್ಸನ ನಾವೇ ತಾನೇ ಮಾಡ್ಬೇಕು. ಹಾಗೆ ಅಂತ ಹೇಳಿದ ತಕ್ಷಣ ಅತ್ತೆಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಆ ನಂತರ ಅವರಿಬ್ಬರು ಅಲ್ಲಿಂದ ಅಂಗಡಿಗೆ ಹೋದ್ರು. ಇದಕ್ಕೆ ಮುಂಚೆ ಅತ್ತೆ ಸೊಸೆ ಇಬ್ರು ಅಂಗಡಿಗೆ ಬರ್ತಾರೋ ಇಲ್ವೋ, ಅವರು ಬರುವಾಗ ಅಲ್ಲಿ ತುಂಬಾನೇ ಗುಂಪುಗಟ್ಲೆ ಜನ ನಿಂತಿರ್ತಾರೆ. ಇವಾಗ ಯಾರು ಕೂಡ ಇರ್ಲಿಲ್ಲ. ಅಂಗಡಿಗೆ ಯಾರು ಕೂಡ ಬರ್ತಾ ಇಲ್ಲ. ಏನಾಯ್ತತ್ತೆ?
ಎಲ್ಲರಿಗೂ ನಾವು ಮಾಡುವ ದೋಸೆ ತಿಂದು ತಿಂದು ಬೋರಾಗಿರ್ಬೋದು. ಹಾಗೆ ಹೇಳ್ತಾ ಇರುವಾಗ ಸಾಂಬಯ್ಯ ಆ ಕಡೆ ನಡ್ಕೊಂಡು ಹೋಗ್ತಾ ಇದ್ರು. ಅವರನ್ನು ನೋಡಿ ರಮ್ಯಾ, ಅಯ್ಯ ಸ್ವಲ್ಪ ಇಲ್ಲಿ ಬನ್ನಿ, ಏನಿದು ಅಂಗಡಿಗೆ ಬರದೆ ಹಾಗೆ ಹೋಗ್ತಿದ್ದೀರಾ? ನಾನು ಮಾತ್ರ ಅಲ್ಲಮ್ಮ, ಯಾರೂ ಕೂಡ ನಿಮ್ಮ ಅಂಗಡಿಗೆ ಬರೋದಿಲ್ಲ. ನೀನು ಇಲ್ಲದ ಸಮಯದಲ್ಲಿ ನಿಮ್ಮ ಅತ್ತೆ ಹಾಳಾಗಿರುವ ಮೊಟ್ಟೆಯಲ್ಲಿ ದೋಸೆ ಮಾಡಿ ಕೊಟ್ಟು ನಮ್ಮ ಆರೋಗ್ಯದಲ್ಲಿ ಆಟಾಡಿದ್ರು. ಆಗಿರುವಾಗ ನಾವು ಹೇಗಮ್ಮ ಅಂಗಡಿಗೆ ಬರೋದು? ಇವರು ಹಾಳಾಗಿರುವ ಮೊಟ್ಟೆ ತಗೊಬಂದ್ರು ಅಂತ ಆ ಚಿಕನ್ ಅಂಗಡಿಯವನು ಯಾವಾಗ್ಲೂ ಹೇಳ್ಬಿಟ್ಟ. ಆವತ್ತೇ ನಾವು ಪೊಲೀಸಲ್ಲಿ ಕಂಪ್ಲೇಂಟ್ ಕೊಡ್ಬೇಕು ಅಂತ ಯೋಚನೆ ಮಾಡ್ದೋ, ಹೆಂಗ್ಸು ಅಂತ ಸುಮ್ನೆ ಬಿಟ್ಬಿಟ್ಟು. ಹಾಗೆ ಹೇಳಿ ಅವ್ರು ಅಲ್ಲಿಂದ ಹೊರಟೋದ್ರು. ಅವರ ಮಾತು ಕೇಳಿ ಸೊಸೆ ತುಂಬಾನೇ ಟೆನ್ಷನ್ ಆದ್ಲು. ತಕ್ಷಣ ಒಂದು ಮೊಟ್ಟೆಯನ್ನು ಹೊಡೆದು ನೋಡಿದ್ಲು. ಅದರಲ್ಲಿ ಸತ್ತಿರುವ ಕೋಳಿ ಮರಿ ಇತ್ತು. ಅದನ್ನು ನೋಡಿ ಅವಳು ವಾಂತಿಯನ್ನು ಮಾಡಿದ್ಲು. ಏನತ್ತೆ, ನೀವೆಲ್ಲ ಒಬ್ರು ಮನುಷ್ಯ, ಈ ರೀತಿ ಮಾಡ್ಲಿಕ್ಕೆ ನಿಮ್ಗೆ ಹೇಗೆ ಮನ್ಸು ಬಂತು? ನೀವು ಹೀಗೆ ಮಾಡ್ತೀರಾ ಅಂತ ನಂಗೆ ಗೊತ್ತಾಗಿದ್ರೆ ಜ್ವರ ಇದ್ರೂ ಪರವಾಗಿಲ್ಲ ಅಂತ ನಾನೇ ಬಂದಿರ್ತೀನಿ. ಚೆನ್ನಾಗಿ ನಡೀತಿರುವ ವ್ಯಾಪಾರವನ್ನು ಹೀಗೆ ಹಾಳ್ ಮಾಡ್ಬಿಟ್ರಲ್ಲತ್ತೆ. ಒಬ್ರ ಮೇಲೆ ನಂಬಿಕೆ ಬರ್ಲಿಕ್ಕೆ ಎಷ್ಟು ದಿನ ಆಗುತ್ತೆ ಅಂತ ಗೊತ್ತಾ? ಆದ್ರೆ ಕೆಟ್ಟ ಹೆಸರು ಪಡ್ಕೊಳಕ್ಕೆ ಒಂದು ನಿಮಿಷ ಸಾಕು. ಚೆನ್ನಾಗಿ ನಡೀತಾ ಇದ್ದ ವ್ಯಾಪಾರನ ನಿಮ್ಮ ಅತಿ ಆಸೆಯಿಂದ ಹೀಗೆ ಹಾಳ್ ಮಾಡ್ಬಿಟ್ರಲ್ಲತ್ತೆ. ಹೀಗೆ ಸೊಸೆ ಅಳ್ಳಿಕ್ಕೆ ಆರಂಭಿಸಿದ್ಲು. ಅತ್ತೆ ಕೂಡ ಮಾಡಿದ ತಪ್ಪಿಗೆ ಅಳ್ತಾ ಇದ್ಲು. ಏನೋ ಬುದ್ಧಿ ಕೆಟ್ಟು ಈ ರೀತಿ ಮಾಡ್ಬಿಟ್ಟೆಮ್ಮ, ನನ್ ಮಾಡಿದ್ದು ದೊಡ್ಡ ತಪ್ಪೆ, ನನ್ನನ್ನು ಕ್ಷಮಿಸಮ್ಮ. ನಿಮ್ಮನ್ನು ಕ್ಷಮಿಸಬೇಕಾಗಿರೋದು ನಾನಲ್ಲ, ನಮ್ಮ ಊರಿನ ಜನಗಳು. ಹಾಗೆ ಹೇಳಿ ನಮ್ಮನ್ನು ಕ್ಷಮಿಸಿ ಅಂತ ಬೋರ್ಡಲ್ಲಿ ಬರೆದು ಆ ಬೋರ್ಡನ್ನು ಅಂಗಡಿಯ ಮುಂದೆ ಇಟ್ಟಿದ್ದರು.